ಮದ್ವೆಗೆ ಆಕಾಶ ಚಪ್ಪರ ಆಗೈತೆ ಭೂತಾಯಿಗೆ ತರ್ತದ ಸಿಂಗಾರ. ಪರಶಿವನ ಮದ್ವೆಗೆ ಆಕಾಶ ಚಪ್ಪರ ಆಗೈತೆ ಭೂತಾಯಿಗೆ ತರ್ತದ ಸಿಂಗಾರ, ತರ್ತದ ಸಿಂಗಾರ, ತರ್ತದ ಸಿಂಗಾರ, ತರ್ತದ ಸಿಂಗಾರ, ತರ್ತದ ಸಿಂಗಾರ. ತೋಗಿದ ತೆಂಗು ಚಿಗುರಿದ ಮಾಮರ ಬೀಸೈತೆ ಚಮಾರ, ಬಾಗಿದ ಬಳ್ಳಿ ಹೂ ಹೊಂಬಾಳೆ ತುಂಬೈತೆ ಚಪ್ಪಾರ. ತೋಗಿದ ತೆಂಗು ಚಿಗುರಿದ ಮಾಮರ ಬೀಸೈತೆ ಚಮಾರ, ಬಾಗಿದ ಬಳ್ಳಿ ಹೂ ಹೊಂಬಾಳೆ ತುಂಬೈತೆ ಚಪ್ಪಾರ. ಮರ್ಮರ ಉಡ್ಸವೆ ಬಣ್ಣದ ಸೀರೆ ಪಾರ್ವತಿ ಮದ್ವೆಗೆ, ಮರ್ಮರ ಉಡ್ಸವೆ ಬಣ್ಣದ ಸೀರೆ ಪಾರ್ವತಿ ಮದ್ವೆಗೆ. ಹಕ್ಕಿಯ ಹಿಂಡೆ ಹಾಡನ್ನು ಹಾಡ್ಯಾವೆ ಮದುವೆಯ ಸೋಬಾನಕ್ಕೆ, ಹಕ್ಕಿಯ ಹಿಂಡೆ ಹಾಡನ್ನು ಹಾಡ್ಯಾವೆ ಮದುವೆಯ ಸೋಬಾನಕ್ಕೆ, ಮದುವೆಯ ಸೋಬಾನಕ್ಕೆ, ಮದುವೆಯ ಸೋಬಾನಕ್ಕೆ. ಪರಶಿವನ ಮದ್ವೆಗೆ ಆಕಾಶ ಚಪ್ಪಾರ ಆಗೈತೆ ಭೂತಾಯಿಗೆ ತತ್ತದ ಸಿಂಗಾರ, ತತ್ತದ ಸಿಂಗಾರ, ತತ್ತದ ಸಿಂಗಾರ. ಮಿಂಚಿನ ಬಳ್ಳಿ ತಂದೈತೆ ಬೆಳಕ ಮಿಂಚುತ್ತ ಎಲ್ಲೆಲ್ಲೋ, ಚುಕ್ಕಿಗಳ ಮಿಂಗಿ ದೀಪದ ಸಲಾಗಿ ಹೊಳಿತೈತೆ ಸುತ್ತಲೂ. ಮಿಂಚಿನ ಬಳ್ಳಿ ತಂದೈತೆ ಬೆಳಕ ಮಿಂಚುತ್ತ ಎಲ್ಲೆಲ್ಲೋ, ಚುಕ್ಕಿಗಳ ಮಿಂಗಿ ದೀಪದ ಸಲಾಗಿ ಹೊಳಿತೈತೆ ಸುತ್ತಲೂ. ದೇವಾದಿ ದೇವರು ಬಂದರು ರಥವೇರಿ ತುಂಬೋಯ್ತು ಜಗವೆಲ್ಲ, ದೇವಾದಿ ದೇವರು ಬಂದರು ರಥವೇರಿ ತುಂಬೋಯ್ತು ಜಗವೆಲ್ಲ. ಸುರಿಯಿತು ಮಳೆ ಸಂತಸ ಸುರಿಮಳೆ ಶಿವ ಶಿವ ಮ್ಯಾಲೆಲ್ಲ, ಸುರಿಯಿತು ಮಳೆ ಸಂತಸ ಸುರಿಮಳೆ ಶಿವ ಶಿವ ಮ್ಯಾಲೆಲ್ಲ, ಶಿವ ಶಿವ ಮ್ಯಾಲೆಲ್ಲ, ಶಿವ ಶಿವ ಮ್ಯಾಲೆಲ್ಲ. ಪರಶಿವನ ಮದ್ವೆಗೆ ಆಕಾಶ ಚಪ್ಪಾರ ಆಗೈತೆ ಭೂತಾಯಿಗೆ ತತ್ತದ ಸಿಂಗಾರ, ತತ್ತದ ಸಿಂಗಾರ, ತತ್ತದ ಸಿಂಗಾರ. ನಕ್ಕನು ಪರಶಿವ ನಕ್ಕಳು ಪಾರ್ವತಿ ನಕ್ಕಿತು ಜಗವೆಲ್ಲ, ನಕ್ಕನು ಪರಶಿವ ನಕ್ಕಳು ಪಾರ್ವತಿ ನಕ್ಕಿತು ಜಗವೆಲ್ಲ.
ಉಕ್ಕೈತೆ ಹಾಲು ಸಕ್ಕರೆ ಜೇನು ಭೂಮಿಯ ಮ್ಯಾಲೆಲ್ಲ. ಉಕ್ಕೈತೆ ಹಾಲು ಸಕ್ಕರೆ ಜೇನು ಭೂಮಿಯ ಮ್ಯಾಲೆಲ್ಲ, ಭೂಮಿಯ ಮ್ಯಾಲೆಲ್ಲ, ಭೂಮಿಯ ಮ್ಯಾಲೆಲ್ಲ, ಭೂಮಿಯ ಮ್ಯಾಲೆಲ್ಲ, ಭೂಮಿಯ ಮ್ಯಾಲೆಲ್ಲ. ಪಶುನ ಮದ್ವೆಗೆ ಆಕಾಶ ಚಪ್ಪರ ಆಗೈತೆ ಭೂತಾಯಿಗೆ ತರ್ತದ ಸಿಂಗಾರ, ತರ್ತದ ಸಿಂಗಾರ, ತರ್ತದ ಸಿಂಗಾರ, ತರ್ತದ ಸಿಂಗಾರ, ತರ್ತದ ಸಿಂಗಾರ, ತರ್ತದ ಸಿಂಗಾರ.